ಹ್ಞೂ ಅಳವೆ ಬೀಜದ ಪಾಯಸ ಅಲ್ವಾ ಇದು?
ಅಳವೆ ಬೀಜ ಹಲಿಮ್ ಹಾಂ ಹಾಂ
ಹಾಂ, ಬಾಣಂತಿಯರಿಗೆ, ಉಳಿದವರಿಗೂ ಇದು ಬೆನ್ನು ನೋವಿಗೆಲ್ಲ ಒಳ್ಳೆಯದು ಅಲ್ವಾ?
ಹಾಂ ಎಲ್ಲ ಒಳ್ಳೇದಂಟಿ. ನಡು ಸೊಂಟ ನೋವು ಅಂತ ಹೇಳ್ತಾರಲ್ವ, ಅವ್ರಿಗೆಲ್ಲರಿಗೂ ಒಳ್ಳೆಯದು.
ಹಾಂ, ಒಳ್ಳೆಯದು ಅಲ್ವಾ? ಬೆಳಗಿನ ಹೊತ್ತಿನ ಕುಡಿದ್ರೆ.
ಬೋನ್ ಬ್ಯಾಕ್ ಬೋನ್ ಸ್ಟ್ರಾಂಗ್ ಆಗುತ್ತೆ. ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಕುಡಿದ್ರೆ ಒಳ್ಳೆಯದು.
ಹ್ಞೂ ಹ್ಞೂ.
ಅಳವೆ ಬೀಜ ಬೀಜದ ಪಾಯಸ ಮಾಡುವ ವಿಧಾನ: ಅಂಟು ಒಂದು ಸ್ಪೂನು, ಒನ್ ಟೇಬಲ್ ಸ್ಪೂನ್, ಆಳ್ವೆ ಎರಡು ಟೇಬಲ್ ಸ್ಪೂನು. ಮಾಡುವ ವಿಧಾನ: ರಾತ್ರಿಗೆ ಒಂದು ಸ್ಪೂನ್ ತುಪ್ಪದಲ್ಲಿ ಈ ಅಂಟನ್ನು ಕರಿದು ಈ ಥರ ಕೆಂಪಗೆ ಉಬ್ಬಿ ಬರೋ ಥರ ಹುರಿದುಕೊಳ್ಬೇಕು. ಅದನ್ನು ಒಂದು ಪಾತ್ರೆ ತಟ್ಟೆಗೆ ವರ್ಗಾಯಿಸ್ಕೋಬೇಕು. ಮಿಕ್ಕಿರೋ ತುಪ್ಪದಲ್ಲಿ ಈ ಅಳವೆ ಬೀಜವನ್ನು ಕೂಡ ತುಪ್ಪದಲ್ಲಿ ಪಟಪಟ ಎನ್ನುವವರೆಗೂ ಹುರಿದುಕೊಳ್ಳಬೇಕು. ಚೆನ್ನಾಗಿ ಪರಿಮಳ ಬರೋ ಬರುವವರೆಗೂ ಹುರಿದುಕೊಂಡು ನೋಡಿ ಈ ಥರ ಶಬ್ದ ಬರುತ್ತೆ. ತಕ್ಷಣ ನೀರನ್ನು ಹಾಕಿ ಆ ಅಂಟನ್ನು ಕರೆದಿಟ್ಟುಕೊಂಡ ಅಂಟನ್ನು ಕೂಡ ಹಾಕಿ ಚೆನ್ನಾಗಿ ಕದಡಿ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಮಾಡಿ ಮುಚ್ಚಿ ಮುಚ್ಚಿಟ್ಕೊಳ್ಬೇಕು. ರಾತ್ರಿ ಇಡೀ ಈ ಥರ ಇದನ್ನು ನೆನೆಸಿಟ್ಕೋಬೇಕು. ನಿನ್ನೆ ರಾತ್ರಿ ನೆನೆಸಿಟ್ಕೊಂಡಿರೋ ಆಳವೆ ಬೀಜ ಈ ಥರ ಆಗಿದೆ, ನೋಡ್ಬೋದು ನೀವು, ಈ ಥರ ಆಗಿದೆ. ಇದಕ್ಕೆ ಬೇಕಾದಷ್ಟು ಬೆಲ್ಲ, ಸ್ವಲ್ಪ ಹಾಲು, ಎರಡು ಸ್ಪೂನ್ ಬೆಲ್ಲ. ಎಷ್ಟು ಆಳ್ವಿ ತೊಗೊಂಡಿರ್ತೀರಲ್ವ ಅಷ್ಟು ಬೆಲ್ಲ ನಾವು ತೊಗೋಬೇಕಾಗತ್ತೆ. ಇದನ್ನು ಈ ಸತಿ ಇದನ್ನು ಒಲೆ ಮೇಲೆ ಇಡಬೇಕು.
ಇಡಬೇಕು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಸಾಕು. ನೋಡಿ, ಈ ಥರ ಕುದಿ ಬಂದಮೇಲೆ ನಾವು ಬೆಲ್ಲನ ಬೆರೆಸ್ಕೋಬೇಕು. ನೋಡಿ, ಎರಡು ಸ್ಪೂನ್ ತೊಗೊಂಡಿದ್ರು, ಎರಡು ಸ್ಪೂನ್ ಅಳವೆ ತೊಗೊಂಡಿದ್ರು, ಅದಕ್ಕೆ ಎರಡು ಸ್ಪೂನ್ ಬೆಲ್ಲ ಸೇರಿಸಿದ್ರು. ಆರ್ಗ್ಯಾನಿಕ್ ಬೆಲ್ಲನೂ ಹಾಕ್ಬೋದು, ಆಮೇಲೆ ಜೋನೆ ಬೆಲ್ಲ ಹಾಕ್ಬೋದು. ಇದು ಬಾಣಂತಿಯರಿಗೆ ತುಂಬ ಉಪಯೋಗಕಾರಿ ಆಗಿರುವ ಪಾಯಸ. ಸೊಂಟದ ಭಾಗ ನಡುವು ನಡುವು ಅಂತಾರಲ್ಲ, ಅದು ಬ್ಯಾಕ್ ಬೋನ್ ಸ್ಟ್ರಾಂಗ್ ಆಗುತ್ತೆ ಇದಕ್ಕೆ. ಈಗ ಒಲೆನ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಹಾಲು ಬೆರೆಸ್ಕೋಬೇಕು. ಒಂದ್ಸತಿ ಬೆಲ್ಲ ಒಡೆಯೋ ಸಾಧ್ಯತೆ ಇರುತ್ತೆ ಅನ್ನೋಕ್ಕೋಸ್ಕರ ಹಾಲನ್ನ ಆಮೇಲೆ ಬೆರೆಸ್ಕೋಬೇಕು. ನೋಡಿ, ಈ ಥರ ಆಗುತ್ತೆ. ನಾವಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಬಳಸ್ಕೊಂಡಿದ್ದೀವಿ, ಆಮೇಲೆ ತುಪ್ಪ ಕೂಡ ಮನೆಯಲ್ಲೇ ಮಾಡಿರೋದು ಬಳಸ್ಕೊಂಡಿದ್ದೀವಿ.
ಸ್ನೇಹಿತರೆ, ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಬಾಣಂತಿಯರಿಗೆ ಅಥವಾ ಮೈಕೈ ನೋವು, ಬೆನ್ನು ನೋವು ಇತ್ಯಾದಿಗಳಿದ್ದಾವಾಗ ಈ ಅಳವೆ ಬೀಜದ ಪಾಯಸವನ್ನು ನಿಯಮಿತವಾಗಿ ಕೊಡುವುದರಿಂದ ಮೈಕೈ ನೋವೆಲ್ಲ ಮಾಯವಾಗುತ್ತದೆ ಅಂತ ಗೆಳತಿಯರಾದ ಪದ್ಮ ಮತ್ತು ಲಕ್ಷ್ಮಿ ಈ ಅಳವೆ ಪಾಯಸವನ್ನು ಮಾಡಿಕೊಟ್ಟ ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಈ ಅಳವೆ ಬೀಜವನ್ನು ಸೇರಿಸಿ ಉಂಡೆಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.